ಅದೇನೋ ಹೇಳ್ತಿದ್ರಪ್ಪ, ಏನು ಕಿತ್ಕೊಳ್ಳೋಕ್ಕಾಗತ್ತೆ, ಏನು ಕಿತ್ಕೊಂಡ್ರು, ಏನು
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಏನು ಮಾಡೋಕ್ಕಾಗತ್ತೆ ರೀ ಮಾಧ್ಯಮ?
ಇಲ್ಲ ನಿಮ್ಮಮ್ಮನ್ನ ಯಾಕೆ ನಿನ್ನ ಕ್ಲಾಸ್ಮೇಟ್ಗಳು ಹುಟ್ಟ ನಾನು ಸೂಳೆ ಗುಟ್ಟು ಸೂಳೆ ಮಗ ಅವನಮ್ಮನ್ ಹಲ್ಕಟ್ ರಂಡಿ ಮುಂಡೆ. ಎಲ್ರೂ ಕೇಳಿಸ್ಕೊಳ್ತಾ ಇರ್ಬೇಕು. ನಮ್ಮನ್ ಇದು ನಿನ್ನ ಕಿವಿಲಿ ಇರ್ಬೇಕು. ನಿನ್ ನಮ್ಮನ್ ಪೊಲೀಸ್ ಕೊಡ್ತೀಯಾ? ನಿನ್ ನಮ್ಮನ್ ಬಂದ್ ಅವ್ನ್ ಪೊಲೀಸ್ ಮುಂದೆ ನಿನ್ನ ನಮ್ಮನ್ ಕೇದ್ಬಿಟ್ಟು ಹೋಗ್ಬಿಡ್ತೀನಿ. ನಿನ್ನ ಅಕ್ಕನ್ ಜಾತಿ ನಾಯಕ್ಯ ಇದ್ರೆ ಅವ್ನ ನಮ್ಮನ್ ನೆಮ್ಮದಿ ಆಗಿರ್ಬೇಕು, ಇಲ್ಲಾಂದ್ರೆ ನಿನ್ನ ನಮ್ಮನ್ ರಂಡಿ ಮುಂಡೆ ಆಟ.
ನಮ್ಮನ್ನ ಸೂಳೆ ಗುಟ್ಟು ಸೂಳೆ ಮಕ್ಕ ಮೀಡಿಯಾದವರು. ಹಾ, ನಾನು ಇಷ್ಟೇ ಹೇಳ್ತಾ ಇರೋದು. ನೀವೆಟ್ಟೆ ಕೇಳಿದ್ರು ನನ್ನ ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ. ನೀವು ಅಷ್ಟೆಲ್ಲ ಮಾಡಿ ಇಷ್ಟೊಲು ಬಂದಿದ್ದೀನಿ. What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ? ರೇ ಸ್ವಾಮಿ, ಅಷ್ಟೊಂದು ಜೈಲ್ ಹೋಗೇ ಬಂದೋ ನಾನು ಸ್ವಾಮಿ. ನನಗೆ ಮೀಡಿಯಾ ನನ್ನ ಶಾಖ ಸಮಾನ. ಹಾ, ಏನ್ರಿ ಕಿತ್ಕೊಳ್ತೀರ ನಂದು? ಹಾ, ನಿಮ್ಗೆ ಯೋಗ್ಯತೆ ಐತೇನ್ರಿ ನನ್ ಕಿತ್ಕೊಳಕ್ಕೆ? ನಾನು ಬೇರೆ ಯಾವ್ದೇ ಲೌಡಕ್ಕೆ ಬಾಲ್ ಹೀರೋಗಳ ತರ ಇಲ್ಲ ಸ್ವಾಮಿ.
ಖತಮ್,
ನಾನು ಪಕ್ಕಾ actually ಲೋಕ.
bye bye,
ಫುಟ್ಪಾತಲ್ಲಿ ಕೂತ್ಕೊಂಡ್ರು, ವಾಮಿಟ್ ಮಾಡ್ಕೊಂಡ್ರು, ಅವ್ರ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಮತ್ತೆ ಅವ್ರ ಜೊತೆಲಿದ್ದಂಥ ಒಬ್ಬ ಮಹಿಳೆ, ಅದು ಯಾರು ಅನ್ನೋದು ಬೇಡ, ಅವರು ಸ್ವಲ್ಪ ಅಡ್ವರ್ಟ್ ಮಾಡಿ ಬಿದ್ದಿದ್ರು ಕೂಡ ಅವ್ರ ವೆಹಿಕಲ್ ಅವ್ರ ಮೇಲೆ ಪಾಸ್ ಆಗ್ಬಿಡ್ತಿತ್ತು, ಹೆಚ್ಚು ಕಮ್ಮಿ ಆಗ್ತಿದ್ರು, ಸತ್ತು ಹೋಗ್ಬೋದಿತ್ತು, ತುಂಬ ದೊಡ್ಡ ಮಟ್ಟದ ಅಪಾಯ ಆಗ್ಬೋದಿತ್ತು. ಮತ್ತೆ ಇವರು ಡ್ರೈವಿಂಗ್ ಮಾಡೋಕೆ ಹೋಗಿ ಹೆಡ್ಲೈಟ್ ಇಲ್ಲದೆ ಡ್ರೈವಿಂಗ್ ಮಾಡೋಕೆ ಹೋಗಿ ಡ್ರಿಂಕ್ ಅಂಡ್ ಡ್ರೈವ್ ಮಾಡಿ ಆ ಬಿ ಎಲ್ ಸರ್ಕಲಲ್ಲಿ ಯಾರಿಗಾದ್ರೂ ಆ ಟೂ ವೀಲರ್ ನನ್ಗೆ ಹೊಡೆದಿದ್ದಿದ್ರೆ ಅವ್ನು ಸ್ಪಾಟ್ ಆಗ್.
Congratulation brother, congratulation. Okay.
ನಾನೀಗ ಸುವರ್ಣ ಚಾನೆಲ್ನ ಮುಖ್ಯ ಸುದ್ದಿ ನಿರೂಪಕರಾದಂತಹ ಅಜಿತ್ ಹನುಮಕ್ಕನವರ ಅವಾಂತರಗಳ ಬಗ್ಗೆ ಮಾತಾಡೋಕೆ ಹೋಗ್ತಾ ಇದ್ದೆ.
ನೋಡ್ರಿ ಅಜ್ಜಿ ಹನುಮಕ್ಕನವ್ರು ಇಟ್ಟಾಡ್ತವನೆ. ನೋಡ್ರಿ ಅಜ್ಜಿ ಹನುಮಕ್ಕನವ್ರು ಇಟ್ಟಾಡ್ತವನೆ. ನೋಡ್ರಿ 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 ನೋಡ್ರಿ. ಯಾರೋ ಸ್ನೇಹಿತರಿದ್ದಾರೆ ಬಂದಿವ್ರ ಜೊತೆಲಿ. ಆಗ್ತಾ ಇಲ್ಲ ರೀ, ಅಲ್ಲೇ ಮಲ್ಕೊಂಬಿಟ್ರು.
ಮತ್ತೆ ಸ್ನೇಹಿತರೆ, ಈ ಒಂದು ವಿಡಿಯೋಗಳನ್ನು ನಿಮ್ಮ ಮುಂದೆ ಇಡೋದ್ರ ಮೂಲಕ ನಾನು ಅಜಿತ್ ಹನುಮಕ್ಕನವ್ರನ್ನ ಪರ್ಸ್ನಲಿ ಅವಮಾನ ಮಾಡಬೇಕು ಅಂತಾನೋ, ಅಥವಾ ನಾನು ಅವ್ರನ್ನ ದ್ವೇಷ ಮಾಡ್ತೀನಿ ಅಂತಾನೋ, ಅಥವಾ ಎಲ್ಲರನ್ನೂ ಬಿಟ್ಟು ಅವ್ರನ್ನ ಯಾಕೆ ಇಟ್ಕೊಂಡೆ ಅನ್ನುವಂತಹ ಪೂರ್ವಾಗ್ರಹವೋ ಖಂಡಿತವಾಗಿಯೂ ನನಗೆ ಇರಬೇಕಾಗಿರೋ ಅಗತ್ಯ ಏನೇನೂ ಇಲ್ಲ. ನಾನು ಆ ರೀತಿ ಮಾಡ್ತಾ ಇಲ್ಲ.
ಖತಮ್, bye bye, tata, good bye, Gaya.